ಓ ಮೇಡಮ್ ಮೇಡಮ್ ಮೇಡಮ್, ಎಷ್ಟು ಸಲ ಹೇಳೋದು ನಿಮ್ಮನ್ನ?
ಓ ಅಣ್ಣ,
ನನ್ನ ಹೆಸರು ರವಿ ಅಂದ್ಬಿಟ್ಟು ಹೆಸರು ಕರೀರಿ ಅಂದ್ರೆ ಅಣ್ಣ ಅಣ್ಣ ಅಂತೀರಲ್ಲ.
ಅಯ್ಯೋ, ಹಂಗಲ್ಲ ಕಣಣ್ಣ. ಏನು ಹೇಳಿ, ಏನು ಸಮಾಚಾರ ಅಣ್ಣ?
ಹಂಗಲ್ಲ, ನಾನು ಹೇಳ್ತಿರೋದು ನನ್ನ ಹೆಸರು ರವಿ ಅಂತ ಕರೀರಿ ಅಂದ್ರೆ ಯಾಕೆ ಯಾಕೆ ಮೇಡಮ್, ಯಾಕೆ ಒಂಥರ ಸಂಕೋಚದಿಂದ ಮಾತಾಡ್ತಿರಲ್ಲ? ನೋಡಿ, ನಾನು ನಮ್ಮನ್ನೇನು ಬೇರೆಯವ್ರು ಅನ್ಕೋಬೇಡಿ, ನೀವು ನಿಮ್ಮವರೇ ಅನ್ಕೊಳ್ಳಿ.
ಅಣ್ಣ, ನೀವು ಏನಾರು ಅನ್ಕೊಳ್ಳಿ, ನಿಮ್ಮ ನೋಡಿದ್ರೆ ನಂಗೆ ಅಣ್ಣನ ಅಣ್ಣನ ನೋಡ್ದಂಗೆ ಆಯ್ತದೆ ಕಣಣ್ಣ.
ಅಯ್ಯೋ, ಈ ಅಣ್ಣ ಅಣ್ಣ ಅಂದು ನನಗೆ ತುಂಬ ಇರಿಟೇಟ್ ಮಾಡ್ತೀರಿ.
ಹಾಂ ಸರಿ ಹೇಳಿ ಅಣ್ಣ, ಏನು ನೀವು ಬಂದಿದ್ದೀ ಸೇ?
ಅಮ್ಮ ಎಲ್ಗೋದ್ರು?
ಅಣ್ಣ, ಈಗ ತಾನೇ ಎಲ್ಲ ಹೋದ್ರು, ಹಾಲು ತಗೊಬತ್ತೀನಿ ಅಂದ್ಬಿಟ್ಟು.
ನಿಮ್ಗೆ ಏನಾದ್ರು ಖರ್ಚಿಗೆ ಪರ್ಚಿಗೆ ದುಡ್ಡು ಬೇಕು ಅಂದರೆ ಸಂಕೋಚ ಪಡಬೇಡಿ, ನನ್ನ ಹತ್ರ ಇಸ್ಕೊಳ್ಳಿ.
ಅಯ್ಯೋ, ಆ ಥರ ನಮಗೆ ದುಡ್ಡು ಸಮಸ್ಯೆ ಇಲ್ಲ ಅಣ್ಣ.
ನೋಡಿ, ನಿಮ್ಗೆ ಏನು ಬೇಕು, ಏನಾದ್ರು ಬೇಕಾದರೆ ಸಂಕೋಚ ಪಡಬೇಡಿ, ನಾನು ಕೇಳಿ ನಾನು ಕೊಡ್ತೀನಿ ನಿಮಗೆ, ಸರಿಯಾ? ಆಮೇಲೆ ನಮ್ಮ ಅಮ್ಮ ಬಾಡಿಗೆ ಗಿಡಿಗೆ ಕೇಳೋಕ್ಕೆ ಅಂತ ಹಿಂಸೆ ಮಾಡಿದ್ರೆ ನೀವು ತಲೆಗೆಡ್ಸ್ಕೊಬೇಡಿ, ನಾನು ಕಟ್ಕೊ ಹೋಯ್ತೀನಿ ಬಾಡಿಗೆ ಅಂತ ಕೊಟ್ಟೆ ಅಂತ ಹೇಳಿ ನೀವು, ಸರಿಯಾ? ಯಾವತ್ತೂ ತೊಂದರೆ ತಗೋಬೇಡಿ.
ಅಣ್ಣ, ನಿಮ್ಗೆ ಯಾಕಾದ್ರೆ ರಿಸ್ಕು ಬಿಡಿ ಅಣ್ಣ. ನಾವು ಇವತ್ತು ಬಾಡಿಗೆಲಿ ಇರೋದು ನಿಜ, ಅದೇ ನಿಮ್ಮಕ್ಕೆ ಓಡಿಸ್ಬೇಕಣ್ಣ. ನಾವು ಹೆಂಗೋ ಕಷ್ಟ ಸುಖ ಕಟ್ಕೊ ಹೋಯ್ತೀವಿ ಬಿಡಿ.
ಆಮೇಲೆ ಹೆಂಗಾರು ಮಾಡ್ಕೊಳಕ್ಕಾಯ್ತದೆ. ನಮ್ಮ ಅವ್ವ ಬಂದು ಸಮಯಕ್ಕೆ ಬೇಕೇ ಬೇಕು ನಂಗೆ ದುಡ್ಡು ಅಂದಾಗ ಕೊಟ್ಟಿದ್ದೀನಿ ಅಣ್ಣನ ಹತ್ರ ಅಂತ ಅಂದ್ಬಿಡಿ, ಸರಿನಾ? ನನಗೆ ಒಂಟಿ ಹೆಣ್ಮಕ್ಳು ನೋಡಿದ್ರೆ ಕಳ್ಳು ಚುರ್ಕಂತದೆ, ಅದಕ್ಕೋಸ್ಕರ ನಾನು ಸಹಾಯ ಮಾಡೋಕ್ಕೆ ಇಷ್ಟು ಬಟಾಡ್ತಾ ಇರೋದು. ನೀವು ನನ್ನ ತಪ್ಪಕ್ಕೆ ಅರ್ಥ ಮಾಡ್ಕೋಬೇಡಿ ನೀವು, ಸರಿನಾ? ನಾನಿನ್ನು ಬೇರೆನಾ, ನಿಮ್ಮ ಮನೇನು ಅಂತ ಅನ್ಕೊಳ್ಳಿ. ನನಗೆ ಒಬ್ಬಂಟಿ ಹೆಣ್ಮಕ್ಳು ಅಂದರೆ ಕಳ್ಳು ಒಂಥರ ಚುರುಕಂದಂಗೆ ಆಯ್ತದೆ.
ಅಣ್ಣ, ಎಲ್ಲೋ ಗ್ಯಾಸ್ಟ್ರಿಕ್ ಆಗಿರ್ಬೇಕು, ಹೊಸ ಜೀರಿಗೆ ಕಷಾಯ ಮಾಡ್ಕೊಂಡು ಕುಡೀರಿ, ಸರಿ ಆಯ್ತದೆ.
ಆ ಥರ ಅಲ್ಲ ಇದು, ನಿಮ್ಗೆ ಅರ್ಥ ಆಯ್ತಿಲ್ಲ ನಾನು ಹೇಳ್ತಾ ಇರೋದು ನಿಮಗೆ. ಇದೇ ಒಂಥರ ಚುರ್ಕು ಅನ್ನೋದು, ರಾಷ್ಟ್ರಕ್ಕೆ ಬೇರೆ ಥರ ಚುರ್ಕಂತದೆ, ಇದೇ ಒಂಥರ ಬೇರೆ ಥರ ಚುರುಕು ಅನ್ನೋದು. ಇದು ಒಬ್ಬೊಬ್ಬ ಒಬ್ಬಂಟಿ ಹೆಣ್ಮಕ್ಳು ನೋಡಿದ್ರೆ ಮನ್ಸು ನನಗೆ ಚುರ್ಕ ಚುರ್ಕ ಅಂತದೆ.
ಸರಿ ಬಿಡಿ ಅಣ್ಣ, ಆಯಿತು.
ನೋಡಿ, ಮತ್ತೆ ನೀವು ಅಣ್ಣ ಅಂತಿರಲ್ಲ, ನನಗೆ ಹೆಂಗೆ ಅನ್ಸ್ಬಿಡ್ದು. ದಯವಿಟ್ಟು ನೀವು ಹಂಗೆ ಅನ್ಬೇಡಿ. ನಿಮ್ಗೆ ಏನಾದ್ರು ದುಡ್ಡು ಸಹಾಯ ಬೇಕಾದ್ರೆ ಕೇಳಿ, ನಾನು ಕೊಡ್ತೀನಿ. ಯಾರಿಗೂ ಹೇಳಕ್ಕಿಲ್ಲ, ನಮ್ಮ ಮನೇಲಿ ನಮ್ಮ ಹೆಂಗಸ್ರಿಗೂ ಹೇಳಕ್ಕಿಲ್ಲ, ನಮ್ಮ ಅವ್ವನಿಗೂ ಹೇಳಕ್ಕಿಲ್ಲ, ನಿಮ್ಮ ತಾಯಿಗೂ ಹೇಳಕ್ಕಿಲ್ಲ. ಪಾಪ ನಿಮಗೂ ಏನೇನಾದ್ರು ಖರ್ಚಿಗೆ ಬೇಕಾಯ್ತದೆ ಅಲ್ವಾ? ನಿಮಗೂ ಡ್ರೆಸ್ ತಗೋಬೇಕು, ಸೀರೆ ತಗೋಬೇಕು, ಅದು ತಗೋಬೇಕು, ಇದು ತಗೋಬೇಕು ಅಂತ ಆಸೆ ಇರ್ತದೆ ಅಲ್ವಾ? ಸಂಕೋಚ ಪಟ್ಕೋಬೇಡಿ ನೀವು ಲತಾವ್ರೆ, ಇಸ್ಕೊಳ್ಳಿ ನೀವು. ತರಲಾ ಒಂದು ಸಾವಿರ ಕೊಡ್ಲಾ?
ಅಯ್ಯೋ ಬೇಡಿ ಅಣ್ಣ, ಬೇಡಿ ಬಿಡಿ, ದಯವಿಟ್ಟು ನನಗೆ ದುಡ್ಡು ಕಾಸು ಏನು ಬೇಡ ಕಣಣ್ಣ, ನಾನು ಆ ಥರ ಹಿಂಸಲ್ಲ.
ಅಯ್ಯೋ, ನೀವು ನೋಡಿ ಇಲ್ಲಿ ಮತ್ತೆ ನನ್ನ ತಪ್ಪಾಗಿ ತಿಳ್ಕೊತಾ ಇದ್ದೀರಲ್ಲ. ನನಗೆ ಒಬ್ಬಂಟಿ ಹೆಣ್ಮಕ್ಳು ನೋಡಿದ್ರೆ ಹೊಟ್ಟೆ ಉರಿತದೆ, ಅದಕ್ಕೋಸ್ಕರ ಸಹಾಯ ಮಾಡೋ ಮನ್ಸು ಹೊರ್ತು ಕೆಟ್ಟ ದೃಷ್ಟಿ ಅಲ್ಲ. ನೀವು ಏನು ಹಿಂಗೆ ನನ್ನ ಬಗ್ಗೆ ಇಷ್ಟೊಂದು ಕೆಟ್ಟದಾಗಿ ಥಿಂಕ್ ಮಾಡ್ತಾ ಇದ್ದೀರಿ, ನನಗೆ ಬೇಜಾರಾಯ್ತದಪ್ಪ.
ಹಾಂ ಸರಿ ಆಯಿತು ಅಣ್ಣ, ಏನಾರು ಅವಶ್ಯಕತೆ ಇದ್ರೆ ಇಸ್ಕೊತೀನಿ ಅಣ್ಣ, ತಪ್ಪು ತಿಳ್ಕೊಬೇಡಿ.
ಸರಿ ಸರಿ, ಅಣ್ಣ ಅಂತ ಅಂದ್ಬಿಡಿ ಮಾತ್ರ, ರವಿ ಅವ್ರೆ ಅಂತ ಅನ್ನಿ.
ಹಾಂ ಸರಿ ಅಣ್ಣ ಆಯಿತು. ಓರಿ, ಏನು ಮಾಡ್ತಾ ಇದ್ದೀರಾ?
ಅಯ್ಯೋ, ಇವಕ್ಕ ಏನೋ ಕರೆದ್ರು, ಯಾಕೋ ಟ್ಯಾಂಕಲ್ಲಿ ನೀರು ಬರ್ತಾ ಇಲ್ಲ ಅಂದ್ಬಿಟ್ಟು ಅದಕ್ಕೆ ಬಂದೆ ಕಣೆ.
ಏನು ಟ್ಯಾಂಕಲ್ಲಿ ನೀರು ಬತ್ತಿಲ್ಲ?
ನಲ್ಲಿ ಯಾಕೋ ಲೀಕೇಜ್ ಆಯ್ತೈತೆ ಅಂತಂದ್ರು, ಅದಕ್ಕೆ ಏನಾರೇ ಪಂಬರ್ ಕರ್ಸೋಣ ಅಂದ್ಬಿಟ್ಟು ಇವಾಗ ಬಂದು ನೋಡಿದೆ, ನಲ್ಲಿ ಇಲ್ಲಿ ಪಕ್ಕದಲ್ಲಿ ಇಲ್ಲೇ ಹೊರಗಡೆ ಸರಿಯಾಗೈತೆ, ನೀರೇನು ವೇಸ್ಟ್ ಆಯ್ತಾ ಇಲ್ಲ.
ಓ ಸರಿ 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 ಸರಿ, ನಡೀರಿ ನೀವು ಮನೆಗೆ.
ಮತ್ತು ನೀನೆಲ್ಲ ಹೋಯ್ತೀನಿ ಅಂದೆ?
ಅಯ್ಯೋ, ನಾನು ಹೋಗೋದನ್ಕ ಹೋದೆ, ಬ್ಯೂಟಿ ಪಾರ್ಲರ್ಗೆ ಕ್ಲೋಸ್ ಆಗಿತ್ತು, ಆಮೇಲೆ ಹೋಗೋಣ ಅನ್ಕ ಬಂದೆ. ಹ್ಮ್, ತಿಂಡಿ ಆಯ್ತಲ್ಲ ತವ್ರೆ? ಹಾಂ ಆಯ್ತು ಅಕ್ಕ, ನಿಮ್ಮದು? ಅಯ್ಯೋ ನಮ್ಮದು ಮಾಡಿಲ್ಲ ಕಣ್ರಿ ಇವತ್ತು. ಆ, ಬೆಳಿಗ್ಗೆ ಸಾಂಬಾರ್ಗೆ ಅಕ್ಕಿ ಹಾಕಿದೆ. ನೀವೇನು ಮಾಡಿದ್ದೀರಾ? ನಾನು ಸೊಪ್ಪು ಸಾಂಬಾರ್ ಮಾಡಿದೆ. ಹೌದಾ, ಸೊಪ್ಪು ಸಾಂಬಾರ್ ಮಾಡಿದ್ರಾ? ನನ್ಗಂತೂ ತುಂಬಾ ಫೇವ್ರೇಟು. ಸ್ವಲ್ಪ ಸಾಂಬಾರ್ ಇದ್ರೆ ಕೊಡ್ತೀರಾ? ಹಾಂ ಸರಿ ಆಯ್ತು. ಏನ್ರಿ ಇಲ್ಲೇ ನಿಂತಿದ್ದೀರಲ್ಲ, ನಡೀರಿ ನೀವು.
ಹಾಂ ಹೋಯ್ತೀನಿ ಸುಮ್ಕಿರೆ, ಬಾರೆ ನೀನು ಹೋಗೋಣ.
ಆ, ಸರಿ ಆಯ್ತು. ಲತಾವ್ರೆ, ತಗೊಬತ್ತೀರಾ ಸಾಂಬಾರ್ನ? ಹಾಂ ಸರಿ ತರ್ತೀನಿ. ಏನ್ರಿ ಏನ್ ನಿಮ್ಗೆ ಜಾಸ್ತಿ ಆಯ್ತಲ್ಲ ನಿಮ್ದು? ಏನಕ್ಕೆ ಎಷ್ಟೊತ್ತ ಇಲ್ಲೇ ನಿಂತಿರ್ತೀರಾ?
ಇದೇನೆ ಇದೇ ನಿಂಗಂತಿದ್ಯಾ? ನಾನು ಬಂದಿದ್ದು ನಲ್ಲಿ ಲೀಕ್ ಆಗ್ತಾ ಇದೆ ಅಂದ್ಬಿಟ್ಟು.
ಅಲ್ಲ, ಏನ್ ನಿಮ್ಮ ಚೆಂಗ್ಲಾಟನೇ ಬಿಡೋದಿಲ್ವಲ್ಲ ನೀವು? ಎಂತ ನಲ್ಲಿ ಲೀಕ್ ಆಗ್ತಾ ಇದ್ದಿದ್ದು? ಹಾಂ, ನಿಮ್ಗೆ ಗೊತ್ತಾಗಕ್ಕಿಲ್ವ ನಿಮಗೆ ಹೆಂಗಿರ್ಬೇಕು ಅಂದ್ಬಿಟ್ಟು? ಯಾರು ಬಾಡಿಗೆ ಬರಲಿ ಬರೀ ಇದೇ ಆಗೋಯ್ತು ನಿಮ್ಮದು. ಅಮ್ಮ ನೋಡೋ ನಾಷ್ಟ ಅದು ಇದು ಅಂತ ಕೇಳೋದು, ನೀವು ನೋಡಿದ್ರೆ ಈ ಥರ ಆಡೋದು.
ನೀನು ಸಾಂಬಾರು ಕೇಳೋದಾ?
ಜಾಸ್ತಿ ಮಾತಾಡಬೇಡಿ ನೀವು. ಅದೇನಂಗೆ ನೀವು ಚೆಂಗುಲ್ ಥರ ನೀವು ಮಾಡೋ ಕೆಲಸ ಇಲ್ಲ ನಿಮಗೆ. ಸುಮ್ಮನೆ ಒಳ್ಳೆ ಬರೋದು ಹಿಂಗೆ, ಅವ್ರು ಏನು ಇರಿಟೇಟ್ ಆಗಲ್ವ ಅವ್ರಿಗೆ?
ಏ, ಕೇಳು, ನಾನು ಏನು ಅಂದಿಲ್ಲ ಕಣಪ್ಪ. ಸುಮ್ಮನೆ ನೀನು ಬರೀ ನನ್ನ ಬಗ್ಗೆ ತಪ್ಪು ತಿಳ್ಕೊಳ್ಳೋದೇ ಆಯಿತು.
ಹಾಂ, ಇನ್ನೊಂದು ದಿನ ಈ ಕಡೆ ನೋಡಿದಾಗ ಹೇಳ್ತೀನಿ ನಿಮಗೆ ಸರಿಯಾಗಿ. ಹಿಡೀರಿ ನೀವು. ಆ ಹುಡುಗಿ ನೋಡಿದ್ರೆ ಗೊತ್ತಾಗಲ್ಲ, ಒಳ್ಳೆ ಹುಡುಗಿ ಪಾಪ. ಆ ಥರ ಹುಡುಗಿ ಎಲ್ಲ ಅದು. ಆ ಥರ ಎಲ್ಲ ಆಡ್ಬಾರ್ದು ನೀವು ಪೋಲ್ ಪೋಲಿ ಥರ.
ಇಲ್ಲ ರಮ್ಯಾ, ಏನು ಹಿಂಗೆ ಅಂತ ಇದೀಯ? ಹಂಗಾರೆ ನನ್ನ ಮೇಲೆ ನಂಬಿಕೆ ಇಲ್ವಾ ನಿನಗೆ?
ಹಾಂ ಹಾಂ ನಂಬಿಕೆ ಇದೆ. ನೀವು ಮಾಡೋ ಕೆಲಸ ಬಿಟ್ಟು ಹಿಂಗೆ ನಿಂತ್ಕೊಂಡ್ರೆ ಯಾರಿಗೂ ನಂಬಿಕೆ ಬರುತ್ತೆ?
ಅಯ್ಯೋ ಸರಿ ಬಿಡು, ನನ್ನ ಮೇಲೆ ಸ್ವಲ್ಪ ನಂಬಿಕೆನೇ ಇಲ್ವಲ್ಲ ನಿನಗೆ? ನಾನು ಏನಂತ ನಿನ್ಗೆ ಗೊತ್ತಿಲ್ವಾ? ಕಟ್ಕೊಂಡು ಗಂಡನ ಮೇಲೆ ಈ ಥರ ಅನುಮಾನ ಪಡ್ತೀಯಲ್ಲ. ನಾನು ಬಂದಿದ್ದು ನಲ್ಲಿ ಲೀಕ್ ಆಗಿತ್ತು ಅಂದ್ಬಿಟ್ಟು.
ಅಲ್ಲ, ಆ ಥರ ಪ್ರಾಬ್ಲಮ್ ಆದ್ರೆ ಅವ್ರು ನಮಗೆ ಬಂದು ಹೇಳ್ತಾರೆ ಹೊರತು ನಿಮ್ಗೆ ಹೇಳ್ತಿದ್ರಾ? ಏನು ಹಿಂಗೆ ಆಡ್ತೀರಿ ನೀವು? ನಿಮ್ಮ ಚೆಂಗುಲ್ ಬುದ್ಧಿನೇ ಬಿಡೋದಿಲ್ವಲ್ಲ ನೀವು. ಇನ್ನೊಂದ್ಸಲ ಈ ಥರ ಈ ಕಡೆ ಬಂದು ನಾನು ಮಾತ್ರ ಸುಮ್ಮನೆ ಇರಲ್ಲ. ಒಂಟಿ ಹೆಂಗ್ಸ್ತಾವ ಏನು ಕೆಲಸ ನಿಮಗೆ? ಮಾಡೋ ಕೆಲಸ ಇಲ್ಲ ನಿಮಗೆ. ಹ್ಞೂ, ಇಲ್ಲೇನು ಗಂಡಸ್ರಿದಾರಾ? ಗೊತ್ತಾಗಕ್ಕಿಲ್ಲ ನಿಮಗೆ? ಏ, ಇವಳು ಚೆನ್ನಾಗಿ ಬುದ್ಧಿ ಕಲ್ತಿದ್ರ ಬಿಡಿ.
ಈಗ ಏನಾಯ್ತು ಅಂತ ಹಿಂಗೆ ಆಡ್ತಾ ಇದೀಯ ನೀನು? ಸರಿ ಬಿಡು, ಆಯಿತು, ಈ ಕಡೆ ಬರೋದಿಲ್ಲ.
ಅಷ್ಟಿದ್ರು ಸರಿ. ಅದೇನೇ ಸಾಂಬಾರ್ ಮಾಡಿದ್ಯಾ? ಒಂದ್ ಸ್ವಲ್ಪನೂ ಚೆನ್ನಾಗಿ ಮಾಡಿಲ್ವಲ್ಲ ನೀನು? ಅಯ್ಯೋ, ಇರೋದ್ ಮಾಡಿದೀನಪ್ಪ, ಊಟ ಮಾಡ್ಬೇಕು ನೀವು. ನೆನ್ನೆ ಉಪ್ಪು ಸಾಂಬಾರ್ನ ಈಗ ಊಟ ಮಾಡಕ್ಕದ? ಏನ್ ಮಾಡಿದಾಳ ತಿಲ್ಲತ? ಅಯ್ಯೋ, ಅವ್ರು ಸೊಪ್ಪು ಸಾಂಬಾರ್ ಮಾಡಿದಾರಂತೆ, ನಾನು ಇಸ್ಕೊತಾ ಇದೀನಿ. ಏನ ನೀನ್ ಇಸ್ಕೊತಿದ್ಯಾ? ನೀನ್ ಮಾಡಿರೋ ಸಾಂಬಾರ್ ಯಾರು ಉಣಕಾಯ್ತದೆ? ಹೋಗೋಗು, ನೀನ್ ಮಾಡಿರೋದು ನೀನ್ ತಿನ್ನೋಗು. ನಾನು ಇವಳ್ತ ಸೊಪ್ಪು ಸಾಂಬಾರ್ ಇಸ್ಕೊತೀನಿ. ಅವಳು ಸಾಂಬಾರ್ ಎಷ್ಟು ಚೆನ್ನಾಗಿ ಮಾಡ್ತಾಳೆ, ನಿನ್ಗೆ ಏನು ಕೆಲಸನೇ ಮಾಡಕ್ ಬರಲ್ವಲ್ಲ, ಸಾಂಬಾರು ಮಾಡಕ್ ಬರಲ್ಲ, ಎಷ್ಟು ಚೆನ್ನಾಗಿ ಮಾಡುತ್ತೆ ಹುಡುಗಿ. ನೋಡಿ ಅತ್ತೆ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದೀನಿ. ಲತ ಮನೆ ಸಾಂಬಾರ್ ನಾನೇ ಊಟ ಮಾಡೋದು, ನೀವು ನಾನು ಮಾಡಿರೋ ಸಾಂಬಾರ್ ಊಟ ಮಾಡೋಗಿ. ಏನ್ ಅನ್ಕೊಂಡಿದ್ಯಾ ನೀನು? ನೀನ್ ಮಾಡಿರೋ ಸಾರು ಯಾವ ನಾಯಿ ತಿಂತದೆ? ಯಾಕೆ ನಿಮ್ಮ ಮಗ ತಿನ್ನೋದಿಲ್ವಾ? ಯಾಕೆ ಇಷ್ಟ ಯಾರ್ದು ನೀವು ತಿಂತಿದ್ದೀನಿ ಊಟ? ಈಗ ಬಾಡಿಗೆಗೆ ಬಂದಾಗಿಂದ ಇವ್ರ ಮನೆ ಊಟ ತಿಂತಾರದು ನೀವು. ಮುಂಚೆ ನಾನು ಮಾಡಿದ ಊಟ ತಿಂತಿದ್ದು ಅದೆಲ್ಲ ಗೊತ್ತಿಲ್ಲ. ಲತನ್ ಮನೆ ಸಾಂಬಾರು ನನಗೆ ಬೇಕು. ನೋಡಿ ಅತ್ತೆ, ಅತಿಯಾಗಿ ಆಡ್ಬೇಡಿ ನೀವು. ಬೀದಿಲಿ ಮಾತಾಡ್ಬಾರ್ದು ಅಂತ ನಾನು ಬಾಯಿ ಮುಚ್ಕೊಂಡಿರೋದು. ನಾನು ಮುಂಚೆ ಬಂದು ಸಾಂಬಾರು ಕೇಳಿದ್ದೀನಿ ತಾನೆ ಲತಂದು. ಮುಂದೆ ಯಾರು ಕೇಳ್ತಾರೆ ಅವ್ರಿಗೆ. ನೀವು ಮುಂದೆ ಬಂದು ಇಸ್ಕೋಬೇಕಾಗಿತ್ತು, ನಾನು ಬೇಡ ಅಂತ ಹೇಳಿದ್ನ? ನಾನು ಏನಂತ ಹೇಳ್ದೆ? ಪಕ್ಕದ ಮನೇಲಿ ಇವ್ರ ಪಕ್ಕದ ಮನೆಗೆ ಬಾಡಿಗೆ ಬಂದಿರೋ ಹತ್ರ ನೀವು ಸಾರಿಸ್ಕೋ, ಲತನ ಹತ್ರ ನಾನು ಸಾರಿಸ್ಕೊತೀನಿ ನಾನು ಅವತ್ತೇ ಹೇಳಿದ್ದೆ ತಾನೆ. ಅವತ್ತು ನಾನು ನಾನು ಕುತ್ಕೊಂಡು ತೀರ್ಮಾನ ಮಾಡ್ಕೊಳತ್ತಾನೆ, ಲತನ್ ಮನೆ ಸಾಂಬಾರು ನಾನು ಇಸ್ಕೊತೀನಿ, ಆ ಪಕ್ಕದ ಮನೆ ಇರೋ ಸಾಂಬಾರು ನೀನು ಇಸ್ಕೋ ಆ ಹುಡುಗಿ ತಗೋ ಅಂತ. ಓ, ಒಳ್ಳೆ ಸರಿಯಾಗಿ ಮಾತಾಡ್ತೀಯ ನೀನು. ಇಲ್ಲ, ಆ ಹುಡುಗಿ ಚೆನ್ನಾಗಿ ಸಾಂಬಾರು ಮಾಡಕ್ಕಿಲ್ಲ, ಲತ ಚೆನ್ನಾಗಿ ಮಾಡೋದು. ನಾನು ಇಸ್ಕೊಳ್ಳೋದು ಲತಂತವೇ ಬಂದ ಇಸ್ಕೊಳ್ಳಿ ಈಗ. ಸಾಧ್ಯನೇ ಇಲ್ಲ ಯಾವುದೇ ಕಾರಣಕ್ಕೂ. ನಾನು ಹೇಳಿದ್ದೀನಿ ಮೊದಲು ನಾನು ಇದೇ ಮನೆಗೆ ಬಾಡಿಗೆ ಬರೋರ್ತಾ ಅಂತ ಸಾರಿಸ್ಕೊತಿದ್ದು. ಓ, ಇದೊಳೆ ಸರಿಯಾಗಿ ಹೇಳ್ತಿದ್ದೆ ಬಿಡು ನೀನುವೇ. ಲತ ಮನೆ ಸಾಂಬಾರು ಇಸ್ಕೊತೀನಿ, ಹೋಗವ ನೀನು. ಊಟ ಮಾಡೋದು ನೀನು ಮಾಡಿರೋ ಸಾಂಬಾರಲ್ಲಿ, ಇಲ್ಲಾಂದ್ರೆ ಹುಡುಗಿ ತಗಿಸ್ಕೋಗು. ಹ್ಞೂ, ಅವಳು ಇನ್ನು ಕೂತಿದ್ದಾಳ ಕಾಯ್ತವ, ಅವಳು ಆಳೆ ಕೆಲ್ಸಕ್ಕೆ ಹೋಗಾಯ್ತು. ಏನ್ ಜವಾಬ್ದಾರಿ ಆಗಿದ್ದೀನಿ ನೋಡು. ಏನಾರೇ ಮುಂದಾಗಿ ಇಸ್ಕೊಳ್ಕೊಂಡಿನಿ, ಅವಳು ಕೆಲ್ಸಕ್ಕೆ ಹೋಗ್ಬಿಡ್ತಂತೆ. ಮನೆಗಿದೆ ನಾನು ದೂಸೋ ಅಂತ ಕೊಡ್ಕೊಂಡು ಇಸ್ಕೋಬೇಕಾಗಿತ್ತು ನೀನು. ಓ, ನಾನು ಹೆಂಗೆ ಇಸ್ಕೊಂಡೆ ನಾಷ್ಟ ಊಟ ನನ್ವೆ ಹಂಗೆ ಇಸ್ಕೊಳ್ಳಿ ನೀನುವೇ ಬೇಡ ಅಂದಿದ್ನಾ? ಈಗ ಲತನ ಮನೆ ಸಾಂಬಾರ್ಗೆ ನೀನು ಬಂದಿದ್ಬಿಟ್ರೆ ಮಾತ್ರ ನಾನು ಸುಮ್ಕೆ
ಯಾರು ಕೇಳಿಸ್ಕೊಂಡು ಮಕ್ಕುಗ್ದವ್ರು ನಡ್ರಿ ಮನೆಗೆ, ನಾಚ್ಕೈತು ನನಗೆ. ಹತ್ತು ಮನೆ ಬಾಡಿಗೆ ಬರ್ತದೆ, ಅಚ್ಚುಕಟ್ಟ ಸಾಮಾನು ತಗೊಂಡು ಅಡುಗೆ ಮಾಡ್ಕೊಂಡು ಉಂಡನೆ ಬಿಟ್ಟಿದ್ದು. ಯಾಕವ ಹಿಂಗೆ ಅಡಿರಿ? ಬಿಕ್ಸುಕ್ ನಿಂತಿರೋ ನಿಂತಿದ್ರಲ್ಲ.
ಕೂತ್ಕೊಳ್ಳ ಸುಮ್ಮನೆ ಬಾಯಿ ಮುಚ್ಕೊಂಡು. ಆ ನಾವು ಬಿಲ್ ಬಂದಾಗ ಎಷ್ಟಿದ್ದು ನಮ್ಮ ಮನೆ, ಒಂದ್ ಮನೆ ನಾವು ಬಂದು ಸೇರ್ಕೊಂಡಿದ್ದು. ಇವತ್ತು ಹತ್ತು ಮನೆ ಬಾಡಿಗೆ ಕೊಟ್ಟಿವಿ ಅಂದ್ರೆ ಹಿಂಗೆ ಕಂಜೂಸ್ ಬುದ್ಧಿ ಮಾಡ್ಯಾಕಲ್ಲ. ಅವ್ರ ಮನೆ ಇಸ್ಕೊಂಡೆ ನೀನು ಎರ್ತಿ ಮಾಡಿರೋ ಸಲ ನೀನು ಉಣ್ಣೋಗು, ನಾನು ಲತಂತ ಇಸ್ಕೊತೀನಿ. ನೋಡಿ ಅತ್ತೆ, ನಾನು ಹೇಳ್ತಾ ಇದ್ದೀನಿ, ನನಗಂತೂ ಆಗೋದಿಲ್ಲ. ನನಗೆ ನನ್ನ ಲತನ ಮನೆ ಸಾಂಬಾರೇ ಆಗ್ಬೇಕು. ನನಗೆ ತುಂಬ ಟೇಸ್ಟಿಯಾಗಿ ಮಾಡುತ್ತೆ. ಅದಕ್ಕೋಸ್ಕರ ನೀವು ಲತನ ಮನೆ ಸಾಂಬಾರು ಇಟ್ಕೊಂಡಿದ್ದೀರ ಅಂತ ನಂಗೆ ಚೆನ್ನಾಗಿ ಗೊತ್ತು. ಆ ಹುಡುಗಿ ನೀವೇ ಇಸ್ಕೊಳ್ಳಿ. ಅವಳು ಏನು ಉಪ್ಪು ಹಾಕಲ್ಲ, ಖಾರ ಹಾಕಲ್ಲ, ಒಂಚೂರು ಚೆನ್ನಾಗಿ ಮಾಡಲ್ಲ ಅವಳು. ಮುಂದಾಗ ಬಂದು ಕೇಳಿದ್ದೀನಿ, ನಾನು ಮುಂದಾಗ ಇಸ್ಕೊತೀನಿ. ಹೆಂಗೆ ಇಸ್ಕೊಂಡು ಇಸ್ಕೊಂಡು ನೋಡ್ತೀನಿ ನೋಡ್ತೀನಿ ಇಸ್ಕೊಂಡು ನೀನು ಲತನ ಮನೆ ಸಾರ. ನನಗೆ ಜಾಸ್ತಿ ಪರಿಚಯ ಆಗಿರೋದು. ನಾನು ಅವತ್ತು ಹೇಳಿನಿ ಅವ್ರ ಬಾಯಿಗೆ ಬಂದಿಸ್ಲೇ ಆ ಇನ್ಮೇಲೆ ಇವ್ರ ಮನೆ ಸಾರು ನನಗೆ ಅಂತ. ನಾನು ರುಚಿ ನೋಡಿದ್ದ, ರುಚಿ ನೋಡೋಕೆ ಮುಂಚೆಗೆ ನಾನು ಹೇಳ್ಕೊಂಡಿತ್ತಿಲ್ವಾ? ಇವ್ರ ಮನೆ ಏನೇ ಒಳ್ಳೆ ಕೆಟ್ಟದ್ ಮಾಡಿದ್ರು ಅದು ನನಗೆ. ಅವ್ರ ಮನೆ ನಿನ್ಗೆ ಇಸ್ಕೋಬೇಕಾ ಹುಡುಗಿ ತಗೋ ಅಂತ ನಾನು ಹೇಳ್ತಿಲ್ವಾ? ನೀನು ಮದ್ ಮಧ್ಯದಲ್ಲಿ ಇವ್ರು ಕೇಳಪತ್ತೀಯ ನೀನು. ಆಗ ಅವ್ರು ಮಕದಪ್ಪ ಮಾಡ್ಕೊಳಕಿಲ್ವಾ? ಅವ್ರ ಅತ್ತೆನೂ ಬರ್ತಾಳೆ ಸೊಸೆನೂ ಬರ್ತಾಳೆ ಅಂದ್ಬಿಟ್ಟು ಅದಕ್ಕೆ ಹೇಳಿರೋದು ನಾನು ಇಲ್ಲಿ ಬರ್ತೀನಿ, ನೀನು ಅಲ್ಲಿಗೆ ಹೋಗು ಅಂತ. ಎಷ್ಟು ಹೇಳಿದ್ರು ಕೇಳಕ್ವಲ್ಲ ನೀನು? ನಿನ್ ಬಾಯಿಗೆ ಬರ್ ಬರ್ಬರ. ಏನಂತಿದ್ದೀರಾ ನೀವು? ಏನಂತಿದ್ದೀರಾ ಅಂತ ಏನೇ ಏನು ಲತನ ಮನೆ ಸಾಂಬಾರ್ ನನಗೆ ಅಂತ ಹೇಳ್ತಲ್ವಾ? ಒಂದ್ಸತಿ ಅರ್ಥ ಆಯ್ತು ನಿಂಗೆ. ಹೆಂಗ್ ಇಸ್ಕೊತೀರಿ ಇಸ್ಕೊಳ್ಳಿ ನೋಡ್ತೀನಿ. ಇನ್ಮೇಲೆ ಲತ ಮನೆ ಸಾಂಬಾರ್ ನನಗೆ ಬೇಕು.
ಇಲ್ಲ ನಡ್ರಿ ಮನೆಗೆ, ಯಾರು ಉಗ್ಗಿದ್ದವ್ರು ಕ್ಯಾಕರ್ಸ್ ಮಕ್ಕೆ.
ಏ ರವಿ, ನೀನು ಹೋಗೋ ಮನೆಗೆ ನೀನು ಬಾಯ್ ಬಿಟ್ಕೊಂಡು. ಇವತ್ತು ತೀರ್ಮಾನ ಆಗ್ಲೇಬೇಕು. ಲತನ ಮನೆ ಸಾಂಬಾರ್ ನನ್ಗ ಇಲ್ಲ ಇವ್ರಿಗ ಅಂತ. ನೋಡು, ಯಾವುದೇ ಕಾರಣಕ್ಕೂ ಲತನ ಮನೆ ಸಾಂಬಾರ ನಾನು ಯಾರಿಗೂ ಕೊಡಕಿಲ್ಲ, ನಾನೇ ಉಣ್ಣೋದು. ನೋಡಿಯತ್ತೆ, ಅದೆಲ್ಲ ಗೊತ್ತಿಲ್ಲ, ಹುಡುಗಿ ಚೆನ್ನಾಗಿ ಮಾಡೋದಿಲ್ಲ, ನಂಗೆ ಲತನ ಮನೆ ಸಾಂಬಾರೇ ಬೇಕು. ಇವತ್ತು ತೀರ್ಮಾನ ಆಗ್ಬಿಡ್ಲಿ. ರುಚಿ ರುಚಿಯಾಗಿ ಮಾಡೋರ್ ಮನೆ ಮಾತ್ರ ನೀವು ಇಸ್ಕೊಬಿಡಿ, ನಾವು ಬೇಗ ಬಿಟ್ಟಿ ಮಾಡೋರ್ ಮನೆ ನಾನು ಇಸ್ಕೊಳ್ಳೋ ಸಾಂಬಾರ. ಅದೆಲ್ಲ ಆಗಕ್ಕಿಲ್ಲ. ಅದೇನ್ ತೀರ್ಮಾನ ಅದು ಆಗೇ ಬಿಡ್ಲಿ ಇವತ್ತು. ಏನಮ್ಮಿ, ಏನ್ ತೀರ್ಮಾನ ಮಾಡ್ತಿದ್ಯಾ? ಯಾರು ತೀರ್ಮಾನ ಮಾಡ್ತಿದ್ಯಾ? ನಾನತ್ತೆ ನೀನತ್ತೆ? ನೋಡು, ಪಾಲಕ್ ಬಂದಿದೀಯ ಇಲ್ಲ? ನಮ್ಮ ಅತ್ತೆಗೆ ಹುಷಾರಿಲ್ಲ, ವಯಸ್ಸಾಗದೆ ಸಾಯ ಮುತ್ಕಿ ಅಚ್ಚುಕಟ್ಟಾಗಿ ಇಸ್ಕೊಂಡು ಉಣ್ಕೊಂಡಿರ್ಲಿ ಅಂತ ಬಿಟ್ಟು ಅಳ್ಳಣಿಯಾಗಿರ್ತಕ್ಕ ನೀನ್ ಬಂದ್ಬಿಟ್ರೆ ನಾನು ಹೋಗ್ಬಿಟ್ಟು ಎಲ್ತೀನಿ ನಾನೇ. ಲತನ ಮನೆ ಸಾಂಬಾರ್ ನನಗೆ ಯಾಬೇಕು? ನೋಡು ಹೆಂಗ್ ಬಂದಿದೆ ಪಾಲ್ಗೆ ಅಂತ. ಸುಮ್ಮನೆ ಅತ್ತಿಯಾಗ ಆಡಕ್ ಹೋಗ್ಬೇಡಿ. ನಾನು ಹೇಳ್ತಾವ್ ಲತನ ಮನೆ ಸಾಂಬಾರ್ ನನಗೆ ಬೇಕು ಅಂತ. ಎಷ್ಟು ಸತಿ ಹೇಳೋದು ನಿಮ್ಗೆ ಅರ್ಥ ಆಗಿಲ್ವಾ? ಏ ನನಗೆ ಹಿಂತಿರ್ಗ ಮಾತಾಡ್ತೀಯ ನೀನು? ಬಿಡೆ ಬಿಡೆ ನನ್ ದುಂಡ, ಯಾಕೆ ಕಿತ್ತಾಗ್ತಿದಿ? ಅಯ್ಯೋ ನೀವು ಬಿಡಿ, ನೀವು ಬಿಡಿ.
ಅಯ್ಯೋ ಬಡ್ಡೆ ತವ ಹೊಡ್ಕೊಂಡು ಹೊಡ್ದಾಡ್ಕೊಂಡು ಸಾಯ್ರಿ ಅತ್ತಗೆ. ಹೆಂಗ ಸತ್ತೋರ್ ಒಳ್ಳೆ ನಿಮ್ದು ಕೆಲಸ.
ಏನ್ರಿ ಏನು ನಿಮ್ಮ ಅಮ್ಮ ನೋಡಿದ್ರೆ ಹಿಂಗ್ ತಲೆ ಹಿಡ್ಕೊಂಡು ಕಿಲ್ತಾ ಇದಾರೆ, ನೀವು ಹೋಗ್ತಾ ಇದ್ರಲ್ರಿ?
ಹೆಂಗಾರು ಹೊಡ್ದಾಡ್ಕೊಂಡು ಸಾಯ್ರಿ.
ಬಿಡೆ ಬಿಡಿ ನನ್ನ ಮಗ ಕಿತ್ತಾಕ್ತೀಯಲ್ಲ, ಬಿಡೆ ನೀನು. ಅಯ್ಯೋ, ಅಕ್ಕ ಆಂಟಿ ಯಾಕೆ ಹಿಂಗ್ ಕಚ್ಚಾಡ್ತಾ ಇದ್ದೀರಿ? ಬಿಡಿ ನೀವು. ಅಯ್ಯೋ ಇದಕ್ಕೆ ಹಿಂಗ್ ತಲೆ ಮುಂದೆ ಹಿಡ್ಕೊಂಡು ಹೊಡ್ದಾಡ್ತಾ ಇದ್ದೀರಿ? ಅರ್ಧಾಡ್ತಿಲ್ಲ ಕಣೋ, ಅರ್ಧಾಡ್ತಿದ್ದ ಕಂಡದ. ತಲೆಯಲ್ಲಿ ಏನ್ ಹತ್ಕೊಬಿಟ್ಟಿದೋ, ಅವಳ ತಲೆಯಲ್ಲಿ ಏನ್ ಹತ್ಕೊಬಿಟ್ಟಿದೋ, ಎರಡು ಕಡ್ದ್ಬಿಟ್ಟು ಕಡಿತಿದ್ವಾ ಅತ್ತಿ ಇಬ್ರು ಕೆರ್ದಾಡ್ತಿದ್ವು ಹಂಗೆ. ಆಂಟಿ ತಗೊಳ್ಳಿ, ಹೆಂಗು ನೀವು ಬರ್ತೀರಿ ಅನ್ಬಿಟ್ಟು ಹೆಚ್ಚಾಗಿ ಸಾಂಬಾರ್ ಕೊಟ್ಟಿರಿ, ಇಬ್ರು ಊಟ ಮಾಡೋಗಿ. ಅಯ್ಯೋ ಅಯ್ಯೋ ಹೆಚ್ಚಾಗಿ ಕೊಟ್ಟವ. ಹ್ಮ್ ಸರಿ ಬಿಡು ಅಣ್ಣ, ನೀವೆಲ್ಲ ಮೂರ್ ಜನಕ್ಕೂ ಆಯ್ತದೆ ತಗೊಳ್ಳಿ. ಸರಿ ಸರಿ, ಸಂದಿಗೆ ಏನ್ ಮಾಡಿವ? ಸಂದಿಗೆ ಅಡಿಗೆನೆ ಮಾಡಕ್ಕಿಲ್ಲ, ಉಪವಾಸ ಮಾಡ್ತೀನಿ. ಯಾಕೆ? ಊಟ ಯಾಕೋ ಆರೋಗ್ಯ ಕಮ್ಮಿ, ಅದಕ್ಕೆ ಉಪವಾಸ ಮಾಡ್ತೀನಿ, ಅಡಿಗೆ ಮಾಡಕ್ಕಿಲ್ಲ. ಅಯ್ಯೋ ಅವ್ವ ಹಂಗಿರ್ಬೇಡ, ಆರೋಗ್ಯ ಹಾಳಾಯ್ತದೆ. ಏನಾರು ಮಾಡ್ಕೋ, ಏನಾರು ಅಡಿಗೆ ಮಾಡ್ಕೊ ಉಣ್ಣವ. ಇಲ್ಲ ಇಲ್ಲ, ಉಪವಾಸ ನಮ್ಮ ಒಂದು ನಂದುವೆ. ಹ್ಮ್ ಸರಿ ಸರಿ, ಕೊಡು ಸಾರ. ಹೊಸಿ ಹೆಚ್ಚ ಕೊಟ್ಟಿದ್ದೆ, ರಾತ್ರಿ ಕೊಯ್ತದೆ ಬಿಡಿದ್ದೆ. ಅಯ್ಯೋ ಲೇ ತಾಯಿ, ಸುಮ್ಮನೆ ಹೊಡೆದಾಡ್ದ್ವಲ್ಲ, ಮೂರ್ ಜನಕ್ಕಾಗ ಸಾರು ಕೊಟ್ಟಾಳೆ, ಬಾ ಉಣ್ಣದ. ಹೌದತ್ತೆ, ಮುಂದೆ ಕೊಟ್ಟಿದ್ರೆ ನಾವಿಬ್ರು ಹೊಡೆದಾಡಂಗೆ ಐತಿತ್ತಿಲ್ಲ. ನಡ್ರಿ ನಡ್ರಿ, ಬೇಗ ಊಟ ಮಾಡೋಣ. ಹ್ಞೂ ಸುಮ್ಮನೆ ಇದ್ದಲ್ಲಿ ಹೊಡೆದಾಡ್ದಂಗಾಯ್ತು. ಬಾ ಬಾ ಹೋಗದ. ನೀ ತಾನೇ ಮುಂದಲೆ ಆ ಮಟ್ಟ ಕಿತ್ಕೊಂಡು ಎಲ್ದಾರವ ಕೂದಲ ಕಿತ್ತೋಯ್ತು ಬರ್ತಿದ್ದು ನನ್ಗೆ ಅನ್ಸ್ಬೋದು. ಬಾಬಾ ಅಯ್ಯೋ ಎಷ್ಟೇ ಹೊಡೆದಾಡಿದ್ರು ಅತ್ತೆ ಸೊಸೆ ಬಿಟ್ಕೊಳ್ಬಾರ್ದು, ಸೊಸೆ ಅತ್ತೆ ಬಿಟ್ಕೊಳ್ಬಾರ್ದು. ಬಾ, ಆ, ಅನ್ನಕ್ಕೆ ಸಾರು ಬಿಟ್ಕೊ ಉಣ್ಣದ. ಮನೆ ಕುತ್ಕೊಂಡು ಮಾತಾಡಕತ್ತಿದ್ ಬವ್ವ ಅನ್ನ ಉಂಟವೆ. ಆ ನಡ್ರಿ ನಡ್ರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.